ಸಕ್ರೆ ಆರತಿ ಎಲ್ಲ ಸಜ್ಜು ಮಾಡಿಟ್ಟೇನಿ. ಲಕ್ಷ್ಮಿ ನೀಲಾಗ ಬೆಳಗುವ ಅಂತಂದೆ, ಬರವಲ್ ರೋಡ್ ಏನು ಮಾಡತ್ತಾರೇನ. ಲಕ್ಷ್ಮಿ ಏನಿಲ್ಲ, ಸೀಗಿ ಹುಣ್ಣಿಮೆ ದಿನ ರೀ ಸಕ್ಕರೆ ಆರತಿ ಬೆಳಗ್ತಾರ್ರಿ. ನಿಮ್ಮ ಕಡೆನೂ ಸೀಗಿ ಹುಣ್ಣಿಮೆಗೆ ಸಕ್ಕರೆ ಆರತಿ ಬೆಳಗ್ತೇನೆ ಅಂತಂದು ಕಾಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ಸೀಗಿ ಹುಣ್ಣಿಮೆಗೆ ಮನೆ ಒಳಗೆ ಇದು ಸಕ್ಕರೆ ಆರತಿ ಮನೆಗೆ ತಂದ್ರಿ ದೇವ್ರ ಮನೆಗೆ ತುಳಸಿ ಕಟ್ಟಿ ಬಾಗ್ಲಕ್ಕ ಬೆಳಗ್ತೇವ್ರಿ. ಗೌರಿ ಹುಣ್ಣಿಮೆ ಗೌರಿ ಹುಣ್ಣಿಮೆಗೆ ಏನು ಇರ್ತೈತಲ್ರಿ, ಗೌರಿ ಕಟ್ಟೆ ಅಂತ ಇರ್ತೈತ್ರಿ, ಅಲ್ಲಿ ಹೋಗ್ತೀವಿ. ಆಮೇಲೆ ಎಲ್ಲ ಗುಡಿಗೂ ಅಡ್ಡಾಡಿ ಬೆಳಗ್ಗೆ ಬರ್ತೇವ್ರಿ. ಅವಾಗೂ ಕತೆಗಳನ್ನು ಹಾಕ್ತೀನಿ ರೀ. ಗೌರಿ ಹುಣ್ಣಿಮೆದು ಇವತ್ತಿನ ಕತೆ ಹೆಂಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಭುವನ ಅನ್ವಲ್ವ ಇವ ಹುಡುಗರು ಇವು. ಲಕ್ಷ್ಮಿ ಸಜ್ಜು ಮಾಡಿಟ್ಟೇನು ಬೆಳಗ್ರಿ ಅವ್ವ. ಚಿಗವ ನೀನು ತಗೋರಿ ಹಿಡ್ರಿ, ಎಲ್ಲ ದೀಪ ಅದು ಹಚ್ಚಿ ಸಜ್ಜು ಮಾಡೇನು ನೋಡು ತಗೋ. ಕೊಡ್ತಾನೆ ನಡಿ ದೇವ್ರ ಮನ್ಯಾಗ. ಚಿಗವನ್ ಕರಿ ಏನು ಮಾಡತ್ತಾವ ಚಿಗವ, ಇಬ್ರು ಬೆಳಗ್ರಿ. ಇನ್ನು ಬಾ ನಡಿವ, ಹಾಲಿಂದ ಹಚ್ಚೇನಿ ಮತ್ತೆ ಹೋಗ್ತಾವು, ಒಲಿ ಜೋರೈತಿ. ನೀವು ನಡೆದ ನಡಿ, ಅಲ್ಲಿ ದೇವ್ರ ಮನ್ಯಾಗ ಇರ್ತೇನೆ, ಚಿಗವನ್ ಕರ್ಕೊಂಬ ಹೋಗು. ಹೋಗ್ಬೆ ಒಲಿ ಕೊಡ್ಡ ಹೊರಗೆ ಅದ ಹೊಕ್ಕೇನಿ, ಮತ್ತೆ ಬಸ್ಸನ್ನು ಉಕ್ಕೆ ಬಿಡ್ತಾವು. ಆತ ಹೊಕ್ಕೇನಿ ಹೊರಗೆ. ದೌಡ್ ಬೆಳಗ್ಬೇಕಂತಂದ್ರು ಮನ್ಯಾಂದ ಒಂದು ಹಾರೆ ಮುಗಿದೆ ಇಲ್ಲ. ಗೌರ್ ಗೌರಂತ ಗಣಪತಿ ಅಂತ ಮುತ್ತನ್ ಚಂಡಂತ ಆರ್ಯರ ಮಗಳು ಹನ್ನೆರಡು ಬಾಕ್ಲ ಹೋಗ್ಬಾ ಗೌರಿ ಸಾಗ್ಬಾ ಗೌರಿ. ಬೆಳಗ್ರವ ಎಲ್ಲ ಒಳ್ಳೇದು ಮಾಡುವ ತಾಯಿ. ಮುಂಚೆ ಬಾಕ್ಲ ಕೊಟ್ಟೆ ತುಳಸಿ ಕಟ್ಟೆ ಕೊಟ್ಟು ಬೆಳಗ್ಗೆ ಬರ್ರಿ. ಹ್ಞೂ ಅಕ್ಕ ಹಿಡ್ಕೋ ಸೊಕಾಸ. ಲಕ್ಷ್ಮಿ ನೀನು ದೀಪದ ಅದ್ರಾಗ ಗಲಬೆಲೆ ಇದು ಮಾಡ್ಬೇಡ, ಸೊಕಾಸ ಹೋಗು ತಗೊಂಡು. ಹ್ಞೂ ಯವ್ವ. ಗೌರ್ ಗೌರಂತ ಗಣಪತಿ ಅಂತ ಆರ್ಯರ ಮಗಳು ಹನ್ನೆರಡು ಬಾಕ್ಲ ಹೋಗ್ಬಾ ಗೌರಿ ಸಾಗ್ಬಾ ಗೌರಿ. ಇಲ್ಲಿ ತೊಂಬಾರ್ವ ತುಳಸಿ ಕಟ್ಟೆ ಕೊಟ್ಟು ಬೆಳಗುನ್. ಚಿಗವ ಬಂದೆ. ಗೌರ್ ಗೌರಂತ ಗಣಪತಿ ಅಂತ ಆರ್ಯರ ಮಗಳು ಹನ್ನೆರಡು ಬಾಕ್ಲ ಹೋಗ್ಬಾ ಗೌರಿ ಸಾಗ್ಬಾ ಗೌರಿ. ನಡಿವ ದೇವ್ರ ಮುಂದೆ ಒಳಗಿಡುವನಂತ ಜಗಲಿ ಮೇಲೆ. ಹ್ಞೂ ಚಿಗವ ನಿಮಗೆ ಇಟ್ಬಿಡುವ ಲಕ್ಷ್ಮಿ ಅವನ್ನ, ದೀಪ ಅದಾವು ಅಲ್ಲೇ ಇರ್ಲಿ ಚಿಗವ. ದೀಪ ಚೇಟಿತ್ತ ತಗೋತಿ ತಗೊಂಡ್ ಬಾಕಲ್ದಾಗ ಎಷ್ಟು ಚಂದ ಕಾಣಕತ್ತಾವ ನೋಡು ದೀಪ. ಇಟ್ಟಾವ ಜಗಲಿ ಮ್ಯಾಗ ಸಕ್ಕರೆ ಇರ್ತಿದೆ. ಹ್ಞೂ ಚಿಗವ ಇಟ್ಟೇನಿ. ಸೀಗೆ ನೀವು ಬಾಂಡೆ ಜಗ್ ಕುಡಿದ್ವು. ನೀಲ ಮುಂಜಾನೆ ತಿಕ್ಕೊಂಡ್ ಬಿಡಾಕ ಅಂತಂದ್ಲೆ, ಯವ್ವ ಬ್ಯಾಡವಾ ಮತ್ತು ಮುಂಜಾನೆ ಭಾಳ ಆಕಾವು, ಮತ್ತು ಹೊಲಕ್ಕೆ ಬುತ್ತಿ ಕಟ್ಟೋದು ಅದು ಇರ್ತೈತಿ, ತಿಕ್ಕೊಂಬರ್ತೇನಿ ಅಂತಂದು ಹೇಳಿದ್ನೆ. ಆತ್ ತಗೋಕ ಅಂತಂದ್ಲೆ. ಎಷ್ಟಾಗೊಂಡ ಬಾಂಡೆ ಕುಡಿಯ ಮತ್ತು ತಿಕ್ಕೇವಿ ಹೋಗೋ ಮುಂದನು. ಮತ್ತು ಉಳ್ದಿದ್ದು ಬಾಂಡೆ ಮನ್ಯಾಗ ಹಂಗೆ ಇದ್ದು, ಮತ್ತು ಈಗ ರಾತ್ರಿ ಉಂಡದು ಅವು ಇವು ಕುಡಿದು ಬಾಂಡೆನ ಅವು ತೊಳೆದಿಟ್ಟು ಮಕ್ಕೊಂಬಿಟ್ಟು ಚೀಂಚಿ ಬಿಡ್ತೈತಿ. ಒಂಬತ್ತುವರೆ ಆತೇನು ಟೈಮ್ ಈಗ, ಯವ್ವ ಹೊತ್ತು ನಿಂದ್ರದೇ ಇಲ್ಲ ನೋಡು. ಎಲೆ ಅಡಿಕೆ ಹಾಕೊಂಡು ಕುಂದಿರ್ಬೇಕನ್ನೇ, ಇದನ್ನ ಬಾಂಡೆ ತಿಕ್ಕಕ್ಕ ಹಂಗೆ ಮರ್ತಾ ಬಿಟ್ಟು ನಾವು ಬಾಂಡೆ ತಿಕ್ಕಿ ಒಂದು ಎಲೆ ಅಡಿಕೆ ಹಾಕೋತೇನೆ. ಅಕ್ಕ ಕಮಲಕ್ಕ ಮುಂಜಾನೆ ತಿಕ್ತಿದ್ದಲ್ಲ ಬಾಂಡೆ ಸಾಮಾನ ಆಗಿರ್ದೆ. ಊಟ ಆತ? ಊಟ ಆತ್ವಾ ಕಮಲಕ್ಕ? ಇದು ನಾನು ಒಂದು ಎಲೆ ಅಡಿಕೆ ಇದ್ರೆ ಇಸ್ಕೊಂಡು ಹೋಗ್ಬೇಕಂತ ಬಂದು ನೋಡಿ ಬಾಂಡೆ ತಿಕ್ಕಕತ್ತಿದ್ದೆ. ನೀನು ಮುಂಜಾನೆ ತಿಕ್ತಿದ್ರಲ್ಲ, ಇವತ್ತು ಏಕ ಕೆಲಸ ಆಗೈತೆ ನಿಮ್ಮದು. ಅಯ್ಯವ್ವ ಬಾಂಡೆ ಕುಡಿಸಿಟ್ರ ಮತ್ತೆ ನಿದ್ದೆ ಹತ್ತದ, ಮತ್ತೆ ಮುಂಜಾನೆ ಎದ್ದು ಮತ್ತೆ ಇದಕ್ಕೆ ಒಂದು ಅರ್ಧ ತಾಸು ಹೋಗ್ಬಿಡ್ತೈತೆ. ಮತ್ತು ಮುಂಜಾನೆ ಹೊಲಕ್ಕೆ ಮತ್ತೆ ರೊಟ್ಟಿ ಅದು ಬುತ್ತಿ ಕಟ್ಟೋದು ಅದು ಇದು ಇರ್ತೈತಿ ಸುಮ್ಮನೆ. ಮತ್ತೆ ಮತ್ತೆ ಅವು ಕೊಡ್ತಾವ ಮುಂಜಾನೆ ಬಾಂಡೆ ಸಾಮಾನ. ಅದಕ್ಕೆ ನೀಲಾಗ ಎಲ್ಲ ಖಾಲಿ ಮಾಡ್ಕೊಟ್ಬಿಡುವ, ನಾ ಅಷ್ಟು ತಿಕ್ಕೊಂಬರ್ತೇನೆ ಅಂತಂದೆ. ಮತ್ತೆ ಅಡ್ಗೆ ಮನೆ ಹರವಿದ್ದ ಓಟು ಮುಸ್ರಿ ತೆಗೆದು ಒರೆಸಿ ಇದು ಮಾಡ್ತೀನಿ ಅಕ್ಕ ನಾನು ಅಂತಂದ್ಲ. ಆ ತಗೋರೋಣ ಇದು ಮಾಡಿ ಒಳಗಿಂದೆ ಬರ್ತೇನೆ ಅಂತ ಹೇಳಿ ತಿಕ್ಕ ತಿಕ್ಕೊಂಬಂದ್ರ ಅಂತ ಹೇಳಿ ಇಟ್ಕೊಂಡ್ ಕುಂತಿದ್ ನೋಡಿ. ತಡಿ ಬಾಂಡೆ ತಿಕ್ಕಿ ಕೊಡ್ತೇನೆ. ಆಕಿ ಲಕ್ಷ್ಮಿ ಇದ್ರು ಕೊಡ್ತಿದ್ಲು, ಮಕ್ಕೊಂಡಾಳ.
ಕೊಡ್ತೇನೆ ತಡಿ, ಕುಂದಿರ್ತೀನಿ ತಮ್ಮಂದು ಕೊಡ್ಲಿ ಮತ್ತೆ. ಬೇಡವಾ ಕಮಲಕ್ಕ, ಕುಂದಿರ್ತೀನಿ ಹೇಳ. ಏನು ಈಗ ಒಂಬತ್ತುವರೆ ಆಗೈತಿ, ಕುಂದಿರ್ತೀನಿ ಹೇಳ. ನೀ ಬಾಂಡೆ ತಿಕ್ಕಿ ಕೊಡು ನನಗೂ. ಹೇಗಿದ್ರ ಸಕ್ಕರೆ ಇರ್ತಿ? ಹ್ಞೂ ಕಮಲಕ್ಕ, ಹೋಗಿ ನಿಮ್ಮ ಮನ್ಯಾಗಿದ್ದ ಸಾರಿಸ್ಕೊಂಡು ಹೋದ್ನಲ್ಲ, ಮತ್ತು ಹೋಗಿ ಮತ್ತು ಸಾರು ಹೆಂಗೋ ಕಾಶೆ ಬಿಟ್ಟಿದ್ದೆ, ನೀನು ಬಾಯಿ ಮುಚ್ಚೋದು ಇಟ್ಟು ಅಕ್ಕಿ ಕೊಟ್ರೆ ಏನೋ ಕೊಟ್ಟು ಕೊಟ್ಟು ಮತ್ತು ಹಾಕಿ ನಾನು ಹೋಗಿ ಇದನ್ನ ಸಕ್ಕರೆ ಆರತಿ ತೊಂಬಂದು ಬೆಳಗಿದ್ವಿ ನೋಡ. ಬೆಳಿಗ್ಗೆ ಮತ್ತೆ ಏನು ಮಾಡಲಿಲ್ಲ, ಮತ್ತು ಅವಲಕ್ಕಿದು ಮಾಡ್ಬೇಕಂದ್ರೆ ಮತ್ತು ಸಾರು ಕೊಟ್ರೆಲ್ಲ ನೀವು, ಅದಕ್ಕೆ ಇನ್ನೊಟ್ಟು ವಿಷಯನ ಮಾಡಿ ಅನ್ನ ಸಾರು ಉಂಡು ಮತ್ತು ನಾನು ಒಂದೆರಡು ಬಾಂಡೆ ತಾಟಿದ್ವ ಮುಂಜಾನೆ ತಿಕ್ಕಿದ್ರೆ ಆತ್ ಬಿಡು, ಭಾಳ ಬಾಂಡೆ ಏನಿಲ್ಲ ಅಂತ ಇವತ್ತು ಹೊಲಕ್ಕೆ. ಮತ್ತು ಇವತ್ತು ಅಡಿಗೆಲ್ಲ ನಮ್ಮದು ಏನೇ ಇಲ್ಲ, ಅವರು ಅಲ್ಲಿ ಹೋದ್ರೆ ಊಟಕ್ಕೆ, ನಾವು ನಿಮ್ಮ ಮನೆ ಇದಕ್ಕೆ ಬಂದ್ವಿ ಹೊಲಕ್ಕೆ ಊಟಕ್ಕೆ. ಹಾಗಾಗಿ ಬಾಂಡೆ ಭಾಳ ಕುಡಿದಿಲ್ಲ, ಮುಂಜಾನೆ ತಿಕ್ಕಿದ್ರೆ ಆತ್ ಬಿಡು, ಅವನೇನೆ ಬಾ ಎರಡು ಬಾಂಡೆ ಹಿಡ್ಕೊಂಡು ಮತ್ತೆ ಕುಂದ್ರದು ಹೊರಗೆ ಅಂತಂದು ಹಂಗೆ ಇಟ್ಟು ಬಂದು ನೋಡುವ ನಾನು ಮುಂಜಾನೆ ತಿಕ್ಕಿದ್ರೆ ಆತಂತ ಹೇಳಿ. ನಾವು ಭಾಳ ಇದ್ದುವ ಬಾಂಡೆ, ಮತ್ತು ಮುಂಜಾನೆ ಅಡ್ಗೆಗೆ ಬೇಕಲ್ಲ ಗಿರಿಜವ, ಸುಮ್ಮನೆ ಮತ್ತೆ ಒಂದೊಂದು ಒಂದೊಂದು ತೊಳ್ಕೊಂತ ಕುಂದ್ರದ. ಡಬರಿ ಹೂ ಹೂ ಬೇಕಾ ಬಾಳ್ಗೆ ಅವು ಮುಂಜಾನೆ ಪಲ್ಯದ ಮಾಡಕ್ಕೆ ಗಾಂವ್ ಅಕ್ಕವ, ಅವು ಇಟ ಇದ್ರಾಗ ಗಾಂವ್ ಆಗೋದಿಲ್ಲ. ಪಲ್ಯ ಮಾಡಿ ಬಾಳ್ಗೆ ಮಾಡಿ ಡಬರಿ ತೆಗೆದಿಟ್ಬಿಟ್ವಿ ಅಂದ್ರೆ ಚಿಂತೆ ಬಿಡ್ತೈತೆ. ಅದಕ್ಕೆ ಮತ್ತೆ ತಿಕ್ಕಿದ್ರ ಆತಂತ ಹೇಳಿ ಇದು ಮಾಡಿದ್ನಿ ನಾನು. ತುಂಬ್ಕೊಂಬಂದು ನೋಡಿ ಓಸು ಬಾಂಡೆನ. ಬೆಳಗಿದ್ರಿ ಕಮಲಕ್ಕ ಸ ಇದು ನಾ ಸಕ್ಕರೆ ಆರ್ತಿ ಗೇಕಿ ನೀಲಾ ಲಕ್ಷ್ಮಿ ಬೆಳಗಿದ್ರು ನೋಡು ಬೆಳಗಿ ಇದನ್ನ ಮಾಡಿದ್ರ ಅದಕ್ಕೆ ಇದು ಅಕ್ಕೆ ಮಕ್ಕೊಂಡ ಯಾಕೆ ಬೇಸರ ಆಗೈತೆ ಅಂತ. ಲಕ್ಷ್ಮಿಗೆ ಏನಿದ್ದ ಹತ್ತೈತಿ ತಂದು ಇಟ್ಟೊತ್ತು ಮಕ್ಕೊಳಂಗಿಲ್ಲ, ಕೆತ್ತ ತೋರಿ ಮಕ್ಕೊಂತ ಏನ್ರ ಓದ್ಕೊತ ಕುಂದಿರ್ತಿದ್ಲೆ. ಇವತ್ತು ಏಕ ಗಾಳ್ಯಾಗ ಅಡ್ಡಾಡ್ ಬಂದ ಅಲ್ಲಿ ಹೊಲ್ದಾಗ, ಅದಕ್ಕೆ ಆಕಿ ನೀ ಜೋರು ಹತ್ತೈತಿ ನೋಡು. ನಮಗೂ ಬೇಸರ ಬಿಟ್ಟತ್ವ ಇವ ಇವತ್ತು ಪುರ್ಸತಿ ನೋಡ್ಗಿರ್ಜ. ಒಂದು ಎರಡು ಗಂಟೆಗೆ ಎದ್ದೇವಿ, ಒಳ್ಳೆ ಮಧ್ಯಾಹ್ನ ಒಳ್ಳೆ ಸಂಜೆ ಮುಂದೆ ಹೊಲ್ದಾಗಿಂದ ಬರೋಬೇಕಾದ್ರೆ ಮನೆಗೆ ಐದು ಐದುವರೆ ಆತ. ಬಂದು ಚಹಾ ಕುಡುದು, ಅತ್ತೆಯರ ಪಾಪ ಚಹಾ ಇಟ್ಟಿದ್ರು, ಚಹಾ ಕುಡ್ದಾರಣ ಮತ್ತು ಅಡಿಗಿತ್ತ ಅವ್ರು ಏನು ಮಾಡ್ಕೊತ ಕುಂದ್ರಬೇಡ್ರಿ, ಇದ್ದಿದ್ದು ಅನ್ನ ಸಾರದು ಉಣ್ಗಡ್ಬು ಕರಿಗಡ್ಬು ಬಾಳಿದ್ದು ಮತ್ತು ಅಷ್ಟು ತಿಂದು ಅದು ಎಲ್ಲಾರ ಒಂದಿಟ್ಟಿಟ್ಟು ಇದನ್ನ ಕಡುಬು ಉಣ್ಗಡ್ಬು ಪಲ್ಯ ಹಚ್ಕೊಂಡು ತಿಂದು ಅನ್ನ ಸಾರು ಉಂಡ್ರ ಗಂಡು ಮಕ್ಳು ನಾವು ಒಟ್ಟು ಉಂಡು ಇದು ಮಾಡಿದ್ವಿ ನೋಡ್ರಿ. ಒಂದಿಟ್ಟು ಇನ್ನೂ ಸಾರು ಓದತಿ ಮತ್ತು ಕಾಶಿಟ್ಟು ಬಂದೆ ಅದನ್ನ. ಸಾರು ಮಸ್ತಾಗಿತ್ತು ಕಮ್ಲಕ್ಕ, ಅದೇನು ಕಟ್ಟಿನ ಸಾರು ಮಾಡಿದ ದಿನಕ್ಕಿಂತ ಮಾರನೇ ದಿನ ಭಾರಿ ರುಚಿ ಆಕತ್ತಲ್ಲ ಅದು, ಭಾರಿ ರುಚಿ ಆಕತಿ. ತಡಿವ ನಾನು ಹಂಗೆ ಮಾತಾಡ್ಕೊತ ಕುಂತ ಬಿಟ್ಟೆ, ಬಾಂಡೆ ತಿಕ್ಕಿ ಎಲ್ಲಿ ಅಡಿಗೆ ತೊಂಬರ್ತೇನೆ ತಡಿ ನಿಂಗೆ. ಮಕ್ಕೊಂಡತನ ಕೊಂಡನ್ ಕಮ್ಲಕ್ಕ, ಏಕ ಅಡ್ಡಾಡ್ ಬಂದನಲ್ಲ ಅವ್ನು ಇವತ್ತು ಹೊಲ್ದಾಗ ಅದು ಮಕ್ಕೊಂಡು ನೋಡು ಬರುತ್ತಿನ ಇದನ್ನ ಚಾ ಕುಡಿತಾ ಒಂದಿಟ್ಟು ಚಾ ಕುಡಿದು ಮತ್ತು ಬಿಸಿ ಅನ್ನ ಸಾರು ಮಾಡಿದ್ದೆ, ಊಟಕ್ಕೆ ಒಲ್ಲೆ ಅಂದ. ಮತ್ತು ನಾನು ಊಟ ಮಾಡಿಸಿ ಮಕ್ಕೋಪ ಹಂಗಾರ ಅಂತ ಹೇಳಿ ಈತ ಬಂದು ನೋಡು. ಅಂಡೆ ಎತ್ತಿ ಒಳಗಿಟ್ಟು ಬಂದೆ, ಮತ್ತೆ ಹಂಗೆ ಬಂದು ನೋಡಿ ಹೊರಗೆ ಮರೆತು ತಡೆದ ತಡಿವ ಅಡಿಕೆ ಅಡಿಕೆಯಲ್ಲಿ ಬಾ ಕಮಲಕ್ಕ ಹಿಡಿಗರಿ ಹಾಕೋ ಹಿಡಿಯಲ್ಲಿ ಅಡಿಕೆಯಲ್ಲಿ ನೀ ಹಾಕೋರ ಕಮಲಕ್ಕ? ವಾ ಹಾಕೊಂಡ ಬಂದ ನಾನು. ಅವರು ಗಂಡ್ಮಕ್ಳು ಹಾಕೊಳಕತ್ತಿದ್ರ, ನಾನು ಅವ್ರ ಜೊತೆ ಹಂಗೆ ಹಾಕೊಂಡು ಐತ ತಮ್ಮ ನೋಡಿ ಹೊರಗೆ ಹಾಕೋ ಹಿಡಿ ಹಾಕೋ. ಅವ್ವ ನಿದ್ದೆ ಬಂದೈತ್ವ ಯವ್ವ, ಪುರ್ಸಟ ಇಲ್ಲಿ ಇವತ್ತು ಅಂಕರ ಒಟ್ಟ ಸಿಗಿ ಹುಣ್ಣು ಇದು ತುಸಾಕತ್ತೆ ಕಮಲಕ್ಕ ಅಡಿಗೆ. ಮತ್ತು ನೀವು ಮನೆ ಪೂರ್ತಿಕರ ಮಾಡಂಗಿಲ್ಲ, ನಮಗೂ ಹೇಳಿರಿ. ಮತ್ತು ಹೊಲ್ದಾಗ ಕೆಲಸ ಮಾಡೋರು ಉಷ್ಟ್ರಿಗೆ ಅಡ್ಗಿದು ಎಲ್ಲ ಮಾಡಿ ಊಟಕ್ಕೆ ಇಟ್ಕೊಂಡಿದ್ರಿ. ಮತ್ತು ಭಾಳ ತಗ ಭಾಳ ಆಕತ್ತೆ ಅಡಿಗೆದು. ಮತ್ತು ಒಂದು ನಸಕ್ನಾಗ ಎದ್ದಿರಿ, ಮತ್ತು ಮಕ್ಕೊಂಡಿಲ್ಲ ಏನಿಲ್ಲ ಮಧ್ಯಾಹ್ನನು, ಮತ್ತು ಹೊಲ್ದಾಗಿದ್ವಿ. ಮತ್ತು ಸುಮ್ಕ ಬಡ ಬಡ ಮಕ್ಕೊಂಬಿಡು, ಮುಂಜಾನೆ ಏನು ಐದು ಗಂಟೆ ಕೇಳಕ್ಕೆ ಹೋಗ್ಬೇಡ, ಆರೂವರೆಗೆ ಹೇಳು. ಅದಕ್ಕೇನಾಕತ್ ಕಮಲಕ್ಕ, ಒಂದು ದಿನಕ್ಕೆ ಸುಳ ದೌಡೆ ಐತಿ ನೀನು. ಅಯ್ಯವ್ವ ಮುಂಜಾನೆ ಇಲ್ಲ ಐದು ಗಂಟೆಗೆ ಎದ್ರ ಅಂಗಳ ಬಕ್ಲ ತುಸಾದ ಹೊಡೆದೈತೆ ಅಂಗಳಿದು ಓಟು ಹೊಡೆದು ನೀರು ಹೊಡೆದು ರಂಗೋಲಿ ಹಾಕಿ ಒಲೆ ಬೂದಿ ಒಳಗಿನ ತುಂಬಿ ಕಸ ಹೊಡೆದು ನೆಲ ಒರೆಸೋದು ಅದು ಮಾಡೋರಾಗನ ಬೆಳಕ ಹರಿತೈತಿ. ಬೆಳಕ ಹರಿದ್ಮ್ಯಾ ಮಾಡ್ಬೇಕಾದ್ರೆ ಮತ್ತೆ ಒಂದು ತಾಸು ಹೋಗ್ಬಿಡ್ತೈತಿ. ಹೌದು ಕಮಲಕ್ಕ, ಹಂಗ ಆಕತ್ವ ಯವ್ವ. ಇದು ಸ್ವಚ್ಛ ಅಂಗಳ ಕಸ ಹೊಡಿಲಿಕ್ಕಂದ್ರೆ ಗಾಂವ್ ಆಗುದಿಲ್ಲ. ಮತ್ತು ಓಟು ಕೆತ್ತಿ ಕೆತ್ತಿ ಓಟು ಓಟು ನಸ ಹೊಡಿಬೇಕಾದ್ರೆ ನಸಕ್ನಾಗ ಹೇಳ್ಬೇಕು ಬಿಡ, ಅಂಗಳ ಸ್ವಚ್ಛ ಆಗ್ಬೇಕಾದ್ರೆ. ಲೇಟಾಗಿ ಎದ್ವಿ ಅಂದ್ರೆ ಆತ ಮ್ಯಾಗಿಂದ ನೀರು ಹರಿಸಿ ಬಿಡ್ತಾರ, ಮತ್ತು ಕಸ ಹೊಡ್ಯಾಕ ಆಗಂಗಿಲ್ಲ. ತಗೊಟ್ಟು ತಗೊಟ್ಟು ಕಸ ಹೊಡಿದು ನಡು ಹಂಗೆ ಉಳಿದು ಬಿಡ್ತೈತೆ ಅದು. ನೀವು ಅದ್ರ ಸಂಬಂಧ ದೌಡ ಹೇಳೋದು. ಹೊಕ್ಕಿನ ಗಿರಿಜವ ಕಣ್ಣ ಮುಚ್ಚಾಕತ್ತಾವು, ಮಕ್ಕೋತಿರುವ ಯಾವ ನಾನು ಹೋಗುವ ಕಮಲಕ್ಕ, ನಾನು ಹೊಕ್ಕೇನಿ, ನನಗೂ ನಿದ್ ಬಂದೈತಿ, ಮಕ್ಕೋ ನಡಿಯುವ, ಮತ್ತೆ ನಾ ಬರ್ತೇನೆ. ಹ್ಞೂ ಆತು, ಹೋಯ್ ಬಾ. ಬರ್ತೇನೆ ಕಮಲಕ್ಕ, ನಿಮ್ದು ಡಬ್ರಿ ಐತು, ಸಾರು ತೊಗೊಂಡು ಹೋಗಿದ್ದೆ, ನಾ ತೊಗೊಂಬರ್ತೇನೆ. ಆತ ಕೊಡಿ ಅಂತ ಅದೆಲ್ಲ ಹೋಕತಿ, ನಾ ಕೊಡಿ ಅಂತ. ಹ್ಞೂ ಕಮಲಕ್ಕ, ನಾ ಕೊಡ್ತೇನೆ. ಯವ್ವ ಎಲ್ಲ ಕೆಲಸ ಮುಗೀತು. ಯವ್ವ ಕಣ್ಣು ಮುಚ್ಚಾಕತ್ತಾವು, ಒಟ್ನ ಗಪ್ ಕೊಡೋದು ವಿಕ್ಸ್ ಹಚ್ಕೊಂಡು ಮಕ್ಕೊಂಬಿಟ್ನೆ ಅಂದ್ರೆ ಮುಂಜಾನೆ ನೋಡೋಣ ಒಮ್ಮೆ ಹೇಳೋದು. ಮುಂಜಾನೆ ಕತ್ಲಾ ಬಿಡ್ತೈತಿ, ಇವು ಕೊಡ್ಡಾದ ತರಕ ಮತ್ತು ಬೆಳಕಾಗುತ್ತನೂ ಹೆದರಿಕೆ ಬರ್ತೈತಿ, ಸದಕ್ಲಾ ಬಿಟ್ಟಿರ್ತೈತಿ. ಹೊಸ ಕೊಡ್ಡ ತಂದು ಒಳಗಿಟ್ಟೇನಿ, ಮತ್ತು ಒಲೆ ಹಚ್ಚಕದ ಬೇಕಾಕತ್ತ ಮುಂಜಾನೆ ದಂಟವ್ನ ಇಟ್ಕೊಂಡೇನಿ. ಮಧ್ಯಾಹ್ನ ಮಾಡಿ ಸಾರು ಎಷ್ಟು ಹಾಕೊಂಡೈತಿ. ರಮ್ಯಾಗ ಕಾಸು ಅಂತ ಹೇಳಿದೆ, ಏನು ಕಾಸಿರಕ್ಕಿಲ್ಲಕ್ಕಿ, ಇಲ್ಲ ಒಲಿ ಮ್ಯಾಗ ಇಡುವ ಒಲಿ ಜಳಕ ಬೆಚ್ಚಗಿರ್ತೈತೆ ಅಂತ ಹೇಳಿ ಕಾಸಿಲ್ಲಕ್ಕಿ ಕಾಶೆ ಹೇಳ್ತೇನೆ ಯವ್ವ, ಮರ್ತು ಬಿಟ್ಟತ್ ನಾ ಹುಡುಗಿ. ತಗೊಂಡ ಸಾರು ಅದು ಮಾಡಿತ್ತು. ಇವ್ರ ಅತ್ತಿಯಾರು ಮತ್ತು ಮಾವಾರ ಆ ಕಡೆ ಮನೆಗೆ ಹೋದ್ರು. ಮತ್ತು ಮಧ್ಯಾಹ್ನ ಉಂಡ್ಲೇ ಇಲ್ಲ ಅವರು, ಮತ್ತು ರಾತ್ರಿನೂ ಅಲ್ಲೇ ಉಂಡು ಬಂದಾರ. ಎಷ್ಟು ಹಾಕೊಂಡು ಸಾರು ಹಂಗೆ ಉಳಿತು ನೋಡು, ಬಿಸಿಗೆ ಇಟ್ವಿ ಅಂದ್ರೆ ನಾಳೆಗೆ ಆಕತಿ. ಬಿಸಿ ಅನ್ನ ಮಾಡ್ಕೊಂಡು ರೊಟ್ಟಿ ಮುರಿದಾಕೊಂಡು ತಿನ್ನಾಕ ಬರ್ತೈತಿ ಅಂತ ಚಲೋ ಆಗೈತಿ ಸಾರು. ಏನ್ ಮಾಡತ್ತಿ ಬೇವ? ಅಲ್ಲ ಸಾರು ಕಾಸು ಅಂತ ಹೇಳಿ ಕಾಸೇ ಇಟ್ಟಿಲ್ಲ, ಎಷ್ಟಕೊಂಡು ಸಾರು ಐತಿ ನೋಡು. ನಾನು ನೋಡ್ಲಿಕ್ಕಂದ್ರೆ ಊಟಕ್ಕೆ ಚಲೋದಾಕೈತಿ ನೋಡು ಸಾರು. ದಾಸ ಮಾಡ್ಕೊಂಡು ಕಾಸು ಬೇಕು ಆರಾಮ ನೀನು. ನಾನು ಇದನ್ನ ಮುಂಜಾನೆಗೆ ಮತ್ತೆ ನಸಕ್ನಾಗ ಹೇಳೋದು, ಕೊಡ್ಡ ದಂಟು ತಂದು ಇಟ್ಕೊಂಡಿರದು, ಮತ್ತೆ ಒಲೆ ಹಚ್ಚಕ ಸದಕ್ಕಿರ್ತೈತೆ ಅಲ್ಲಿ ಕತ್ತಲ್ದಾಗ ಅಂತಂದು ತಂದು ಅಡ್ಗೆ ಮ್ಯಾಗ ಇಟ್ಕೊಂಡೆ. ಇಟ್ಟು ಸಾರಿನ ಡಬರಿ ನೋಡಿದೆ, ಒಲೆ ಮ್ಯಾಗಿಲ್ಲ ಇಲ್ಲ ಕಾಶೆ ಇಲ್ಲಿ ಬಿಡಿ ಅಂತ. ಮತ್ತೆ ಈಗ ಅದಕ್ಕೆ ನೆನಪಾತ್ವ, ಅದಕ್ಕೆ ಕಾಸು ಇಟ್ರಾತಂತ ಹೇಳಿ ಕುಂತಿದ್ ನೋಡು. ನೆನಪಾಗಿಲ್ಲ ನೋಡ್ಬೆ, ಸ್ವಲ್ಪ ಓದ್ಕೊಳ್ಳೋದಿತ್ತು ಹಂಗ ದಾಸ ಕಾಸು ಇರಾತಂತಂದು ಅನ್ಕೊಂಡು ಹಂಗ ಹೋಗೇನಿ, ದಾಸ ಬಿಟ್ಟೈತೆ ನೋಡ್ಬಿ. ಯವ್ವ ಎಷ್ಟಾಕೊಂಡು ಸಾರಿತ್ತು ಯವ್ವ, ಚಲೋದಕ್ಕೆ ಜೂ ಮರ ಮರ ಆತತ್ ನೋಡ್ಬಿ. ನಿಂದು ಓದೋದಿದ್ರ ನನಗರ ಹೇಳ್ಬೇಕಾ ಯಾವ ಓದೋದೈತೆ, ಮತ್ತೆ ಅಲ್ಲೇ ಇಟ್ಟು ಬಿಡು ನೀನು, ಒಲಿ ಜಳಕ್ ಇದಾಗದಂತ ನಾ ಕಾಶಿ ಇರ್ಬೇಕು ಬಿಡ ಅಂತ. ನಾ ಒಳಗೆ ಕಟ್ಟಿಗೆ ಇಡಾಕ್ ಬರ್ಲಿಕ್ಕಂದ್ರ ಉಷ್ಟು ಸಾರು ಲುಕ್ಸಾನ್ ಆಕಿತ್ ನೋಡು. ಹೊಲಕ್ಕೆ ಹೋಗಿ ಬಂದಿದ್ವಲ್ಲ ಯವ್ವ ಇವತ್ತು ಸಿಗಿ ಇದು ಗಳಾಗ ಹೋಗಿ ಬಂದಿದ್ದಲ್ಲ, ತಲೆ ಚಿಟಿ ಚಿಟಿ ಏನಾತಿತ್ತ. ಹಂಗ ನಾನು ಮತ್ತೇನು ಬಿಟ್ರೆ ನಾಳೆ ಮತ್ತೆ ಇದಾಗೋದಿಲ್ಲ ತಡಿ ಬರ್ಕೊಳದಂತ ಹೇಳಿ ಬರ್ಯಾಕಂತ ಕುಂತ್ನೆ. ಇದನ್ನ ಸಂಜೆ ಮುಂದೆ ಬರ್ಕೊಂತ ಕುಂತಿರ್ಬೇಕಂದ್ರೆ ಸಿಗಿ ಹುಣ್ಣಿಮೆ ಸಕ್ಕರೆ ಆರತಿ ಬೆಳಗಾಕಂತ ನಿಂತ್ವಿ. ಅಲ್ಲೋಟ ಹೊತ್ತು ಹೋತ ನಮ್ಮ ಗೆಳತಿ ಒಟ್ಟು ಬಂದು ಹಂಗೆ ಕುಂತ್ವಿ ಮಾತಾಡ್ಕೊಂತ ದ್ಯಾಸ ಬಿಟ್ಟೇನ್ ಬಿ. ಹೌದು ಜಗವ, ನನಗೂ ಯಾಕ ನೆಗಡಿ ಆದಂಗೆ ಆಗೈತೆ ನೋಡಾರಮ್ಮೆ. ಇದ್ರದ್ದು ವೀಕ್ಸ್ ಡೇ ಒಟ್ಟು ನೆಗಡಿ ಗುಳಿಗೆದವನೆ ಬಾ ಗುಳಿಗೆ ತಗೋಬೇಡ, ವೀಕ್ಸ್ ಐತೆ ತಡಿ, ವೀಕ್ಸ್ ಕೊಡ್ತೇನೆ ಹಚ್ಕೊಳ್ಳಿ ಅತ್ತ ಕಡಿಮೆ ಆಕತಿ. ಒಂದಿಟ್ಟು ಅರ್ಶಿನ ಉಪ್ಪು ಕುಡಿದು ಮಕ್ಕಳು ಬಿಸಿನೀರು ಕಾಸು ಕೊಡ್ತೇನೆ ತಡಿ, ಅರ್ಶಿನ ಉಪ್ಪು ಹಾಕಿ ಗಂಟ್ಲ ಅದು ಕೆರ್ಸಾಕತ್ರ ಅಂತ ಕೆರ್ಸಾಕತ್ತಂದ್ರೆ ಒಟ್ಟು ಆರಾಮದಂಗೆ ಆಕತ್ ತಡಿ, ಕಾಸು ಕೊಡ್ತೇನೆ ಸಾರಿಂದ ಇಳಿವಿ. ಸಾರಿನ ಕುದಿಲಿ ಮತ್ತೆ ಅಲ್ಲಿ ಈ ಕಡೆ ಒಲಿ ಹಚ್ಚಲಿ, ಅಲ್ಲೇ ಒಟ್ಟು ನೀರು ಬಿಸಿ ಮಾಡ್ಕೊಳ್ಳೋಣ ಅಂತ. ಅಲ್ಲೇ ನಸಕ್ನಾಗ ಎದ್ದೇವಲ್ಲ ಇವತ್ತು, ಅದಕ್ಕೆ ತಂಪದಂಗೆ ಆಗೈತದ. ಎರಡು ಗಂಟೆ ಅಂದ್ರೆ ಎದ್ದೇವೆ. ಮತ್ತು ಎದ್ದು ತಂಪನ್ಯಾಗ ಹೊರಗಿನ ಕಸ ಅದು ಹೊಡಿದು ಒಳಗಿನ ಮಾಡೋದು, ಮತ್ತು ಹೊಲದಾಗ ಹೊಲಕ್ಕೆ ಒಂದು ಹೋದೆ ಗಾಳ್ಯಾಗ, ಹಂಗಾಗಿ ಅದು ಒಟ್ಟು ಮೊನ್ನೆ ಒಟ್ಟು ಗಂಟ್ಲು ಕೆರ್ಸಾಕತ್ತಿತ್ತು, ಒಟ್ಟು ಬಿಸಿನೀರು ಕಿಸಿನೀರಾಗ ಕುಡಿದು ಆರಾಮ್ ಮಾಡ್ಕೊಂಡಿದ್ದೆ. ತಂಪನ್ಯಾಗ ಕೆಲಸ ಆಗೈತಲ್ಲ. ಸೀಗೆ ಹುಣ್ಣಿಮೆ ಸಕ್ಕರೆ ಅರ್ತಿದ ಕತೆ ಹಾಕಿದ್ದೀರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಗಕತ್ತಾವು ಅಂತಂದ್ರೆ ನಮ್ಮ ಕತೆಗಳನ್ನು ಯಾರು ಹೊಸದಾಗಿ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ.
ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಂದು ಅಂದುಕೊಂಡಂಥ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.